ಮೋದಿ ಅವ್ರು ಇದಾರಲ್ಲ ಅವರು ಪ್ರಚಾರದಿಂದ ಬದುಕಿರೋದು ಈಗ ಡಿಮಾನಿಟೈಜೇಷನ್ ಮಾಡಿದ್ರು ಏನಾಯ್ತು ಅದು ಯಾರಿಗ ಅನುಕೂಲ ಆಯ್ತು ಅಚ್ಚಾದಿನಾಗ ಆಯಗ ಅಂತಂದ್ರು ಏನಾಯ್ತು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತಂದ್ರೆ ಏನಾಯ್ತು ಆಮೇಲೆ ರೈತರದು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತಂದ್ರೆ ಏನ್ ಮಾಡಿದ್ರು ಯಾಕೆ ಚಳುವಳಿ ಮಾಡಿದ್ರು ಒಂದು ವರ್ಷ ರೈತರು ಎಲ್ಲಿನಲ್ಲಿ ಅವರು ಏನು ಹೇಳಿದ್ರು ಮೇಜರ್ ಆಗಿ ಒಂದನ್ನು ಮಾಡಲಿಲ್ಲ ಒಂದು ವರ್ಷ ಹನ್ನೊಂದು ವರ್ಷ ತುಂಬಿಸಿದ್ದಾರೆ ಅಷ್ಟೇ ಅದೇನಾಗಿದೆ ಪ್ರಚಾರದಿಂದ ಮೀಡಿಯಾದವರು ಅವರಿಗೆ ಹೆಚ್ಚು ಪ್ರಚಾರ ಕೊಡ್ತಾರೆ ಸುಳ್ಳು ವಿಚಾರಗಳನ್ನ ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಮಾಡಕ್ಕಾಗಲ್ಲ ರಾಜ್ಯ ಸರ್ಕಾರಗಳು ದಿವಾಳಿ ಆಗ್ತವೆ ಅಂತಂದ್ರು ಅದನ್ನೇ ಕಾಪಿ ಮಾಡಿಬಿಟ್ರು ಮಧ್ಯಪ್ರದೇಶದಲ್ಲಿ ಮಾಡಿದ್ರು ರಾಜಸ್ಥಾನದಲ್ಲಿ ಏನ್ ಮಾಡಿದ್ರು ಯು ಪಿನಲ್ಲಿ ನಲ್ಲಿ ಏನ್ ಮಾಡಿದ್ರು ಡೆಲ್ಲಿನಲ್ಲಿ ಏನ್ ಮಾಡಿದ್ರು ಆಮೇಲೆ ಗುಜರಾತ್ ನ ಚೀಫ್ ಮಿನಿಸ್ಟರ್ ಇರುವಾಗ ರೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಲ್ಲಿ ಐವತ್ ಪರ್ಸೆಂಟ್ ಬರಬೇಕು ಅಂತ ಹೇಳಿದ್ರು ಇವರೇ ಪ್ರೈಮ್ ಮಿನಿಸ್ಟರ್ಲಿಲ್ಲ ನಿರ್ಮಲಾ ಸೀತಾರಾಮನ್ ಹದಿನೈದನೇ ಹಣಕಾಸಿನ ಆಯೋಗದವರು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಕೊಡಬೇಕಾಗಿತ್ತು ಅಂತ ಹೇಳಿದ್ರು ಶಿಫಾರಸು ಮಾಡಿದ್ರು ಕೊಟ್ರ ಇದೆಲ್ಲ ಮೇಜರ್ ಅಲ್ವಾ ಇದೆ ಬಿಜೆಪಿ ಅವರು ಇದನ್ನೆಲ್ಲ ಕೇಳಿಗೆ ಅಂತಂದ್ರೆ ಜನಗಳಿಗೆ ಸುಳ್ಳ ಇಟ್ಟು